ಇದರ ನಡುವೆ ಬೆಳಗಾವಿ ರಾಜಕಾರಣದಲ್ಲಿ ಮತ್ತೆ ಸಚಿವ ಸತೀಶ್ ಜಾರಕಿಹೊಳಿ ವರ್ಸಸ್ ಡಿಸಿಎಂ ಡಿಕೆ ಶಿವಕುಮಾರ್ ಎನ್ನುವಂತಹ ಪರಿಸ್ಥಿತಿ. ಸತೀಶ್ ಗಮನಕ್ಕೆ ತರದೆ ಧಾರವಾಡಕ್ಕೆ ಹಿಡಕಲ್ ಡ್ಯಾಂ ನೀರು, ಮುನ್ನೂರು ಕೋಟಿಯ ಕಾಮಗಾರಿ. ಈ ಕಾಮಗಾರಿಯನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶುರು ಮಾಡಿಸಿದ್ರು. ಇದೀಗ ಜಿಲ್ಲಾಧಿಕಾರಿ ಮೂಲಕ ತಮ್ಮ ಆಟವನ್ನ ಶುರು ಮಾಡಿದ್ದಾರೆ ಸತೀಶ್ ಜಾರಕಿಹೊಳಿ. ಅನುಮತಿ ಇಲ್ಲದೆ ಕೆಲಸ ಶುರು ಮಾಡಿದ ಗುತ್ತಿಗೆದಾರರಿಗೆ ನೋಟಿಸ್ ಹೋಗಿದೆ. ರೈತರ ಜಮೀನು ಅಗಿತಾ ಇದ್ದಂತಹ ಗುತ್ತಿಗೆದಾರರಿಗೆ ನೋಟಿಸ್ನ ಮೂಲಕ ಶಾಕ್ ಕೊಡಲಾಗಿದೆ. ಈ ಮಧ್ಯೆ ಜಲಸಂಪನ್ಮೂಲ ಇಲಾಖೆಯಿಂದ ಬೆಳಗಾವಿ ಡಿಸಿಗೆ ಪತ್ರ ಹೋಗಿದೆ. ಹಿಡಕಲ್ ಡ್ಯಾಂ ಕಾಮಗಾರಿಯಿಂದ ಅನುಕೂಲ ಆಗ್ತಾ ಇಲ್ಲ, ಅನಾನುಕೂಲ ಅಂತ ಆ ಪತ್ರದಲ್ಲಿದೆ. ಜಲಸಂಪನ್ಮೂಲ ಇಲಾಖೆಗೆ ಜಿಲ್ಲೆಯ ಸಮಸ್ಯೆಯನ್ನ ಡಿಸಿ ಅವರು ಕೂಡ ತೆರೆದಿಟ್ಟಿದ್ದಾರೆ. ಬೇಸಿಗೆ ಸಮಯದಲ್ಲಿ ಬೆಳಗಾವಿಯಲ್ಲಿ ಕುಡಿಯುವ ನೀರಿನ ಅಭಾವ ಇರುತ್ತೆ. ಕುಡಿಯುವ ನೀರು ಕೃಷಿ ಚಟುವಟಿಕೆಗೆ ಡ್ಯಾಂ ನೀರನ್ನ ಈ ಸಂದರ್ಭದಲ್ಲಿ ಬಳಸಲಾಗುತ್ತೆ. ಕೈಗಾರಿಕೆಗೆ ನೀರು ಕೊಡಲು ವಿರೋಧ ಇದೆ ಅಂತ ಬೆಳಗಾವಿ ಡಿಸಿಗೆ ಪತ್ರ.
ತಹಶೀಲ್ದಾರ್ಗಳ ಮುಖಾಂತರ ಅಲ್ಲಿ ಕಾಂಟ್ರಾಕ್ಟರ್ಸ್ಗೆ ನೋಟಿಸ್ ಜಾರಿ ಮಾಡಲಿಕ್ಕೆ ಹೇಳಿದ್ದೀವಿ. ಅವರು ನೋಟಿಸ್ ಜಾರಿ ಮಾಡಿದ್ದಾರೆ. ಸೊ ರೈತರಿಗೆ ರೈತರ ಹೊಲದಲ್ಲಿ ಪೈಪ್ ಹಾಕುವಾಗ ರೈತರ ಜೊತೆ ಅವರ ಹೊಂದಾಣಿಕೆ ಮಾಡಿಕೊಂಡು ಅಥವಾ ನೋಟಿಸ್ ಇಶ್ಯೂ ಮಾಡಿ ಕೆಲಸ ಮಾಡಬೇಕಂತ ಒಂದು ರೂಲ್ ಇದೆ. ಎಲ್ಲೆಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅದರಲ್ಲಿ ನಾವು ಹಸ್ತಕ್ಷೇಪ ಮಾಡಲ್ಲ. ಎಲ್ಲೆಲ್ಲಿ ಹೊಂದಾಣಿಕೆ ಇಲ್ಲ, ರೈತರು ಆಕ್ಷೇಪಣೆ ಮಾಡ್ತಾ ಇದ್ದಾರೆ, ಅವ್ರ ಜಮೀನಲ್ಲಿ ಪೈಪ್ ಹಾಕ್ತಾ ಇದ್ದಾರೆ ಅಂತ ಅವರು ತಹಶೀಲ್ದಾರ್ ಅವರಿಗೆ ಹೇಳಿದ್ದಾರೆ ಅಂದ್ರೆ ತಹಶೀಲ್ದಾರ್ ಅವರು ಅವಾಗ ಆ ಕಾಂಟ್ರಾಕ್ಟರ್ಗೆ ನೋಟಿಸ್ ಜಾರಿ ಮಾಡ್ತಾರೆ. ನನ್ನಿಂದ ಆಲ್ರೆಡಿ ಪತ್ರ ತಹಶೀಲ್ದಾರ್ಗಳಿಗೆ ಯಾವ್ಯಾವ ಜುರಿಸ್ಡಿಕ್ಷನ್ ಅಲ್ಲಿ ಪೈಪ್ಲೈನ್ ಹೋಗ್ತಾ ಇದೆ ಆ ತಹಶೀಲ್ದಾರ್ಗಳಿಗೆ ನಾನು ಆಲ್ರೆಡಿ ಪತ್ರವನ್ನು ಬರೆದಿದ್ದೆ. ಸದ್ಯಕ್ಕೆ ಹಿಡಕಲ್ ಜಲಾಶಯದಿಂದ ಏನ್ ಪಂಪ್ ಮಾಡ್ತೀವಿ ನೀರು, ಅದರಲ್ಲಿ ಯಾವುದೇ ಕೊರತೆ ಇಲ್ಲ. ಅದನ್ನು ನಾವು ದೃಷ್ಟಿನಲ್ಲಿ ಇಟ್ಕೊಂಡು ನಾವೀಗ ಕೈಗಾರಿಕಾ ಉದ್ದೇಶಕ್ಕೆ ನೀರು ಕೊಡಬೇಕಂದ್ರೆ ಅದನ್ನು ಸೂಕ್ತ ಅಲ್ಲ. ಸೊ ಕೈಗಾರಿಕಾ ಉದ್ದೇಶಕ್ಕೆ ಕೊಡಬೇಕಂದ್ರೆ ಈ ಎಲ್ಲ ಕಂಡೀಷನ್ಸ್ ಪಾಲನೆ ಮಾಡಿ ನೋಟಿಸ್ ಜಾರಿ ಮಾಡಿ ಎಲ್ಲ ಸಂಘಟನೆಗಳದ್ದು ಒಂದು ಅಭಿಪ್ರಾಯ ತಗೊಂಡು ಸ್ಟೇಟ್ ಮಟ್ಟದಲ್ಲಿ ತೀರ್ಮಾನ ತಗೊಂಡು ಮಾಡೋದು ನನ್ನ ಪ್ರಕಾರ ಉತ್ತಮ. ನಾವು ತಹಶೀಲ್ದಾರ್ ಮುಖಾಂತರ ನೋಟಿಸ್ ಇಶ್ಯೂ ಮಾಡ್ತೀವಿ. ಆದ್ರೆ ನಮಗೆ ಲೋಕಲ್ ಫಾರ್ಮರ್ಸ್ ಇಂದ ಎಲ್ಲೆಲ್ಲಿ ಅವರಿಗೆ ತೊಂದರೆ ಆಗ್ತಾ ಇದೆ ಕಂಪ್ಲೇಂಟ್ ಕೊಡಬೇಕು ಅಂತ ನಾವು ಅವಾಗ ಹೇಳಿದ್ದೀವಿ. ಅದಕ್ಕೆ ಒಪ್ಕೊಂಡಿದ್ದಾರೆ. ನನ್ನಿಂದ ತಹಶೀಲ್ದಾರ್ಗಳಿಗೆ ಲೆಟರ್ ಹೋಗಿದೆ. ಈಗ ತಹಶೀಲ್ದಾರ್ನಿಂದ ನಾನು ಮಾಹಿತಿ ಸಂಗ್ರಹಣೆ ಮಾಡ್ತೀನಿ ಎಲ್ಲೆಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.